March ಎರಡು ಸಾವಿರದ ಮಾರ್ಚ್ ಇಪ್ಪತ್ತೆರಡರಂದು ಕರ್ನಾಟಕ ಬಂದ್ಗೆ ಕರೆ ಕೊಟ್ಟಿದ್ದಾರಲ್ಲ, ಅದಕ್ಕೆ ಬೆಂಬಲ ಕೊಡಬೇಕು ಅಂತ ಹೇಳಿ ವಾಟಾಳ್ ನಾಗರಾಜ್ ಮನವಿ ಮಾಡಿದ್ದಾರೆ. ಮಾರ್ಚ್ ಇಪ್ಪತ್ತೆರಡಕ್ಕೆ ಇಡೀ ಕರ್ನಾಟಕ ಬಂದ್ ನಡೆಯುತ್ತೆ, ಬಂದ್ಗೆ ಪ್ರತಿಯೊಬ್ಬರು ಕೂಡ ಬೆಂಬಲವನ್ನು ಕೊಡಬೇಕು ಅಂತ ಹೇಳಿ ಮನವಿ ಮಾಡಿಕೊಂಡಿದ್ದಾರೆ. ಯಶಸ್ವಿ ಮಾಡೇ ಮಾಡ್ತೀವಿ ಈ ಬಂದನ್ನು ಅಂತ ವಾಟಾಳ್ ನಾಗರಾಜ್ ಹೇಳಿದ್ದಾರೆ. ಈಗಾಗಲೇ ಸಂಘಟನೆಗಳು ಬೆಂಬಲ ಕೊಟ್ಟಿದ್ದಾರೆ. mes ಮತ್ತು ಶಿವಸೇನೆಯ ಸಂಘಟನೆಯ ನಿಷೇಧ ಆಗಬೇಕು, ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಆಗಬೇಕು, ಕಳಸಾ ಬಂಡೂರಿ ಮಹದಾಯಿ ಯೋಜನೆ ಜಾರಿ ಆಗಬೇಕು, belagavi ಯಿಂದ ಚಾಮರಾಜನಗರವರೆಗೆ ಬಂದ್ ಮಾಡ್ತೇವೆ, ಕರ್ನಾಟಕ ಕರ್ನಾಟಕ ಬಂದ್ಗೆ ಕೈ ಜೋಡಿಸ್ಬೇಕು ಅಂತ ಹೇಳಿ ವಾಟಾಳ್ ನಾಗರಾಜ್ ಮನವಿ ಮಾಡಿಕೊಂಡಿದ್ದಾರೆ.
ಎರಡು ಇಪ್ಪತ್ತೆರಡು ಇಪ್ಪತ್ತೆರಡು ಕನ್ನಡಿಗರಿಗಾಗಿ, ಕನ್ನಡಕ್ಕಾಗಿ, ಕರ್ನಾಟಕಕ್ಕಾಗಿ karnataka bandh. ನೀವು ನಮಗೆ ಸಂಪೂರ್ಣ ಬೆಂಬಲ ಕೊಡಬೇಕು. ನಮಗೆ ಅಂದರೆ ಕನ್ನಡಿಗರಿಗೆ, ಕನ್ನಡಿಗರ ಗೌರವಕ್ಕೆ, ಕನ್ನಡಿಗರ ಸ್ವಾಭಿಮಾನಕ್ಕೆ. ಈ ಬಂದು ಕನ್ನಡಿಗರ ಬಂದ್. belagavi ಯಿಂದ ಚಾಮರಾಜನಗರದವರೆಗೆ, ಮಂಗಳೂರಿನಿಂದ ಕೋಲಾರದವರೆಗೆ ಬಂದ್. ನಿಮ್ಗೆ ಹೇಳೋದಾದ್ರೆ belagavi ಕನ್ನಡಿಗರ ಕೈಲಿಲ್ಲ, belagavi ಮರಾಠಿಗಳ ಕೈಲಿದ್ದಾರೆ ಇದೆ. belagavi ಯ ರಾಜಕಾರಣಿಗಳು, ಮಂತ್ರಿಗಳು ಮರಾಠಿ ಏಜೆಂಟ್ ಆಗಿದ್ದಾರೆ. ಕನ್ನಡ ಪರ ಸಂಘಟನೆಗಳು belagavi ಯಲ್ಲಿ ಕನ್ನಡದ ಬಗ್ಗೆ ನಿರಂತರವಾಗಿ ಹೋರಾಟ ಮಾಡ್ತಾ ಇದ್ದಾರೆ. belagavi ಯಲ್ಲಿ ಮಹಾರಾಷ್ಟ್ರ ಏಕೀಕರಣ ಸಮಿತಿ.
march ಇಪ್ಪತ್ತೆರಡು ಕರ್ನಾಟಕ ಬಂದ್ ಇರುತ್ತೆ. ಕರ್ನಾಟಕ ಬಂದ್ ಅಂತ ಹೇಳಿದ್ರೆ ಏನೆಲ್ಲ ಇರುತ್ತೆ ಏನೆಲ್ಲ ಇರಲ್ಲ ಅನ್ನೋದು ಕೂಡ ಗೊತ್ತಾಗಬೇಕಲ್ಲ. ಬಂದ್ನ ವೇಳೆ ಹೋಟೆಲ್ಗಳು ನೈತಿಕ ಬೆಂಬಲವನ್ನು ಕೊಟ್ಟಿದ್ದಾರೆ. ಹೋಟೆಲ್ಗಳು ನೈತಿಕ ಬೆಂಬಲವನ್ನು ನೀಡಿ ಹೋಟೆಲ್ಗಳೆಲ್ಲವೂ ಕೂಡ ಬಂದಾಗಿರುತ್ತೆ. ಜೊತೆಗೆ ಬೇಕರಿಗಳು ಕೂಡ ಬೇಕರಿಗಳು ಕೂಡ ಬಂದಾಗಿರುತ್ತೆ. ಚಿತ್ರಮಂದಿರ, Ola, Uber, auto, cab, goods ವಾಹನ, ಲಾರಿ ಮಾಲೀಕರು, ಜ್ಯುವೆಲರಿ ಶಾಪ್, ಜಿಮ್, ಬೀದಿ ಬದಿ ವ್ಯಾಪಾರ, ಬನ್ನೇರ್ಘಟ್ಟ ಜೈವಿಕ ಉದ್ಯಾನವನ, ರಾಷ್ಟ್ರೀಯ ಹೆದ್ದಾರಿ ಬಂದಾಗುತ್ತೆ. ಪಡಿತರ ಅಂಗಡಿಗಳು ಕೂಡ ಬಂದಾಗುತ್ತೆ. ಶಾಪಿಂಗ್ ಮಾಲ್ಗಳು ಕೂಡ ಬಂದಾಗಿರುತ್ತೆ. ಮಾರುಕಟ್ಟೆ ಬಂದಾಗಿರುತ್ತೆ. ಇಷ್ಟು ಬಂದ್ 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 ಅಂತ ಹೇಳಿದ್ರೆ ವಾಟಾಳ್ ನಾಗರಾಜ್ ಅವರ ಸ್ಟೈಲಲ್ಲಿ ಇಷ್ಟು ಕೂಡ ಬಂದಾಗಿರುತ್ತೆ. ಹಾಗಾದರೆ ಯಾವೆಲ್ಲ ಸೇವೆಗಳು ಕೂಡ ಲಭ್ಯ ಇರುತ್ತೆ ಅನ್ನೋದನ್ನು ಕೂಡ ನೋಡಬೇಕಾಗತ್ತೆ. ಆಸ್ಪತ್ರೆಗಳು ಓಪನ್ ಆಗಿರುತ್ತೆ, ಮೆಡಿಕಲ್ ಶಾಪ್ ಓಪನ್ ಆಗಿರುತ್ತೆ, ಆ್ಯಂಬುಲೆನ್ಸ್ಗಳ ಸೇವೆ ಸಿಗುತ್ತೆ, ತರಕಾರಿ ಹಾಲಿನ ಬೂತ್ ಖಂಡಿತವಾಗೂ ಸಿಗುತ್ತೆ, ಬ್ಯಾಂಕ್ಗಳು ಓಪನ್ ಆಗಿರುತ್ತೆ, ಯಾಕಂದರೆ ಕೇಂದ್ರ ಸರ್ಕಾರದ ವ್ಯಾಪ್ತಿಗೆ ಒಳಪಡುವಂಥದ್ದು. ಏನು ಪೆಟ್ರೋಲ್ ಬಂಕ್ಗಳು ಕೂಡ ಓಪನ್ ಆಗಿರುತ್ತೆ, ಎ ಪಿ ಎಮ್ ಸಿ ಕೂಡ ಓಪನ್ ಆಗಿರುತ್ತೆ.
ಇಪ್ಪತ್ತೆರಡು.
ಇಪ್ಪತ್ತೆರಡು ಇಪ್ಪತ್ತೆರಡು ಇಪ್ಪತ್ತೆರಡು. ಕನ್ನಡ ಚಳವಳಿ ಅಗ್ರಮಾನ್ಯ ನಾಯಕ ವಾಟಾಳ್ ಹೋರಾಟಕ್ಕೆ ಹೋರಾಟಕ್ಕೆ.